ಬಟ್ಟೆ ಇತ್ತು ಸ್ವಲ್ಪ, ಒಗೆಯೋಕೆ ಹಾಕಿದ್ದೀನಿ. ಒಗಿಬೇಕು, ಎತ್ಕೊಂಡೋಗಿ ಮೇಲೆ ಎತ್ಕೊಂಡೋಗಿ ಒಗಿಬೇಕು. ಸೊ ಹಾಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಇದು ಚಿತ್ರಾನ್ನ ಮಾಡೋಣ ಅಂತ.
ಫೋನ್ ಐತೆ ಕೆತ್ತ ಬರೀ ಅವ್ರು ಅಯ್ಯೋ.
ನೋಡಿ, ಎಲ್ಲ ಬಟ್ಟೆ ತುಂಬ ಚೀಪು.
पैसे देकर
ಒಡವೆಗಳು ಮಾರ್ಕೆಟಲ್ಲಿ ತುಂಬ ಚೀಪಾಗಿದೆ. ಫುಲ್ಲು ಅಂಗಡಿನೇ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ.
ನೋಡಿ, 650 ಹೇಳಿ ಆಂಟಿ, ಏನು ಬೇಕು ಹೇಳಿ.
ಇದೆಷ್ಟಾಗುತ್ತೆ? ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಮೇಲ್ಗಡೆ.
ಇದೆಷ್ಟಿರುತ್ತೆ?
1200, ಅದು 1600 ರೂಪಾಯಿ ಆಗುತ್ತೆ.
ಕಮ್ಮಿಯಲ್ಲಿಲ್ವಾ?
ಹಾಂ?
ಕಮ್ಮಿದು ಇನ್ನು?
ಕಮ್ಮಿದು ಇದು 250.
ಹಾಂ, ಗ್ಯಾರಂಟಿ ಇದೆಯಾ ಇದು?
ಗ್ಯಾರಂಟಿ ಇಲ್ಲ. 100 ರೂಪಾಯಿ ಆಗುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ. ಗೋಲ್ಡಲ್ಲಿ ಕೂಡ ಸಿಗೋದಿಲ್ಲ. ಇದು ಗೋಲ್ಡಲ್ಲಿದೆ ಈ ಥರದ್ದು ಡಿಸೈನ್. ಇದು ಡೈಮಂಡ್ ಸೆಟ್ ಥರ. ಇದು ಎಷ್ಟಾಗುತ್ತೆ ಅದು?
ಯಾವುದು?
Middle third one.
350.
ಮಣಿಗಳದ್ದು ಇದೆ. ಇದು ಕಿವಿಗೆ ಹಾಕ್ತಾರೆ ನೋಡಿ ಅದು. ಫುಲ್ ಸೆಟ್ಟು ಓಲೆ ಎಲ್ಲ ಇದೆ. ಡಾಬ್ ಇದೆ ಇಲ್ಲಿ. ಭಯ್ಯ, ಡಾಬ್ ಎಷ್ಟಾಗುತ್ತೆ?
650.
ಡಾಬ್ 650. ಒಂದು ಎತ್ಕೊಳ್ಳೋಣ ವರಲಕ್ಷ್ಮಿ ನನ್ನ ತೋರಿಸ್ದಾಗ. ಇದು ಎಲ್ಲ 650ನಾ? ಕೆಲವೊಂದರಲ್ಲಿ ಡಿಸೈನ್ ಜಾಸ್ತಿ ಇದೆ, ಕೆಲವೊಂದರಲ್ಲಿ ಡಿಸೈನ್ ಕಮ್ಮಿ ಇದೆ. ಎಲ್ಲದಕ್ಕೂ ಒಂದೇ ರೇಟ್ ಹೇಳ್ತಾ ಇದ್ದಾರೆ. Bangles ಇದೆ ಇಲ್ಲಿ. ಚೈನ್ಸ್ ಕತ್ತಿಗೆ, ಬಟ್ ಇವೆಲ್ಲ ಗ್ಯಾರಂಟಿ ಇಲ್ಲ. Lipsticks, eyelashes, deodorant, makeup set, ಎಲ್ಲ ಥರ ಐಟಮ್ಸು ಇದೆ. ಫೌಂಡೇಶನ್, ಮಿರರ್ಸ್ ನೋಡಿ, ಬ್ರಷ್. ಈ ಕಡೆ ಮಾಮೂಲಿ.
ಆಂಟಿ, ಏನಕ್ಕೆ ಆಂಟಿ ವಿಡಿಯೋ?
ಯೂಟ್ಯೂಬಲ್ಲಿ ಆಗ್ಬೋದಾ?
ಯೂಟ್ಯೂಬಲ್ಲಿ.
ಹಾಂ, ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ಲಿಪ್ಸ್ ಎಲ್ಲ. ನಮ್ಗೆ ಇಷ್ಟ ಆಯಿತು. ಎಷ್ಟು ಹೇಳ್ತಾ ಹಲೋ, ಈ ಥರ ಕ್ಲಿಪ್ ಎಷ್ಟು? ಹಾಂ.
20, 30, ಎಲ್ಲ ಬೇರೆ ಬೇರೆ ಇದೆ. ಇದು 20, 30, 50.
ಇಲ್ಲೆಲ್ಲೋ ಒಂದು ನೋಡಿದೆ, ಇದೆಷ್ಟು?
ಅದು 50 ರೂಪಾಯಿ. ಇದೆಲ್ಲ ಫ್ಯಾನ್ಸಿ ಐಟಮ್, ಬ್ರಾಸ್ಲೆಟ್ ಏನೇನು ಬೇಕಾದ್ರೆ.
ಯಪ್ಪ, ಎಂತೆಂಥ ಕ್ಲಿಪ್ಸ್ ಇದೆ, ತುಂಬ ಚೆನ್ನಾಗಿದ್ದಾವೆ. ಚೀಪಾಗಿ ಸಿಗ್ತಾ ಇದೆ. ಆ ಕ್ಲಿಪ್ಪು 30 ಹೇಳ್ಬಿಟ್ಟು ಆಮೇಲೆ 50 ಅಂತ ಹೇಳ್ತಾರೆ. ಏನು ಹೇಳೋದು ಇಂಥ ಜನರಿಗೆ? ಇದು ಮಾರ್ಕೆಟ್ ಎಂಟ್ರಿ. ಇಲ್ಲಿಂದ ಬಂದರೆ ಇಲ್ಲೇ ಇದೆ. ಇಲ್ಲಿ ನೋಡಿ, ಮಸೀದಿ ಇದೆ, ಅದ್ರ ಪಕ್ಕನೇ ಇದೆ. ಇಲ್ಲಿ ಸ್ಲಿಪ್ಪರ್ ತಗೊಂಡೆ, ತುಂಬ ಚೀಪು, 100 ರುಪೀಸ್ ಅಂತ. ಹಂಗೆ ಸ್ವಲ್ಪ ಮುಂದೆ ಬಂದೆ. ಕ್ರಿಸ್ಮಸ್ಗೆ ಸಂಬಂಧಪಟ್ಟಿದ್ದೆಲ್ಲ ಐಟಮ್ಸು ಇತ್ತು. ಸ್ಯಾಂತಾ ಕ್ಲಾಸ್ ನೋಡಿದೆ, ಅಲ್ಲೇ ನಿಂತುಬಿಟ್ಟೆ. ತುಂಬ ಚೆನ್ನಾಗಿತ್ತು. ಡ್ಯಾನ್ಸ್ ಮಾಡ್ತಾ ನಿಂತಿದ್ರು. ನಾನು ಇದು ಮನುಷ್ಯ ಅಲ್ಲ ಅಂದ್ಕೊಂಡು ನೋಡ್ತಿದ್ದೆ. ಸ್ವಲ್ಪ ಮುಂದೆ ಹೋಗಿ ಚೆಕ್ ಮಾಡಿದೆ. ಇದು ನಾನು ಮನುಷ್ಯನೇ ಅಂದ್ಕೊಂಡೆ. ಬಟ್ ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು ಇದು ಬೊಂಬೆ. ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಎಲ್ಲ ಕ್ರಿಸ್ಮಸ್ ಬೀದಿ. ಗಂಡು ಮಕ್ಕಳಿಗೆ ಶಾಪಿಂಗ್ ಅಂತೂ ಲಾಲ್ ಬಿಲ್ಡಿಂಗ್ ಹೋಗಿ, ಹೋಲ್ಸೇಲ್ ರೇಟು ಅಂತ ರೋಡಲ್ಲಿ ನೋಡೋಣ ಎಲ್ಲಿ ಬರುತ್ತೋ. ಈ ಕಡೆ ಕ್ರಾಸ್, ಇಲ್ಲಿ ತಿರುಗಿದ್ರೆ ಅಲ್ಲಿ ಕ್ರಾಸು, ಇಲ್ಲಿ ಬರಬೇಕು. ಏನೋ ಒಂದು ಟೆಂಪಲ್ ಇದೆ ಇಲ್ಲಿ. ಡೈರೆಕ್ಟ್ ಬಂದರೆ ಒಂದು ಟೆಂಪಲ್ ಇದೆ. ಈ ರೋಡಲ್ಲಿ ನಾನು ಶಾಪಿಂಗ್ ಮಾಡಿದ್ದೀನಿ. ಭಯ್ಯ, ಲಾಲ್ ಬಿಲ್ಡಿಂಗ್ ಇದೆ.
ಇಲ್ಲೆಲ್ಲ ಬರುತ್ತಂತೆ ಅದು ಲಾಲ್ ಬಿಲ್ಡಿಂಗ್. ಅದು ಚೆನ್ನಾಗಿತ್ತು, 7300 ಹೇಳೋದು. ಹಂಗೆ ಬರೋವಾಗ ದಾರಿಯಲ್ಲಿ ನಮ್ಮ ವಿಧಾನಸೌಧ ಕಾಣಿಸ್ತು. ಅದು ನೋಡಿದ್ರೇ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಹಂಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡು ಬಂದೆ. ಹೋಗುವಾಗ ಬರುವಾಗ ಯಾವಾಗಲೂ ಕಾಣಿಸ್ತಾ ಇರುತ್ತೆ. ಇಲ್ಲಿ ಮೀಟಿಂಗ್ ಎಲ್ಲ ಮಾಡ್ತಾರೆ. ಎಷ್ಟೋ ಸತಿ ನಾವು ಬಸ್ಸಲ್ಲಿ ಹೋದಾಗ.